ಭಾನುವಾರ ಬೆಳಗ್ಗೆ ಎಂಟು ಮೂವತ್ತರ ವರದಿಯಂತೆ ಕಳೆದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಕೊಡಗು ಜಿಲ್ಲೆಯಲ್ಲಿ ಸೊನ್ನೆ ಪಾಯಿಂಟ್ ಏಳು ಮೂರು ಇಂಚು ಸರಾಸರಿ ಮಳೆಯಾಗಿದೆ. ಮಡಿಕೇರಿ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಒಂದು ಪಾಯಿಂಟ್ ಮೂರು ಎರಡು ಇಂಚು, ವಿರಾಜಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಸೊನ್ನೆ ಪಾಯಿಂಟ್ ಮೂರು ಮೂರು ಇಂಚು, ಪೊನ್ನಂಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಸೊನ್ನೆ ಪಾಯಿಂಟ್ ಆರು ಎಂಟು ಇಂಚು, ಸೋಮವಾರಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಒಂದು ಪಾಯಿಂಟ್ ಸೊನ್ನೆ ಒಂಬತ್ತು ಇಂಚು, ಕುಶಾಲನಗರ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಸೊನ್ನೆ ಪಾಯಿಂಟ್ ಎರಡು ಎರಡು ಇಂಚು. ಜಿಲ್ಲೆಯಲ್ಲಿ ಹೋಬಳಿವಾರು ದಾಖಲಾಗಿರೋ ಮಳೆ ವಿವರ ನೋಡೋದಾದ್ರೆ ಮಡಿಕೇರಿ ಕಸಬಾ ಸೊನ್ನೆ ಪಾಯಿಂಟ್ ಐದು ಐದು, ನಾಪೋಕ್ಲು ಸೊನ್ನೆ ಪಾಯಿಂಟ್ ಏಳು ನಾಲ್ಕು, ಸಂಪಾಜೆ ಒಂದು ಪಾಯಿಂಟ್ ಎರಡು ಐದು, ಭಾಗಮಂಡಲ ಎರಡು ಪಾಯಿಂಟ್ ಏಳು ನಾಲ್ಕು, ವಿರಾಜಪೇಟೆ ಸೊನ್ನೆ ಪಾಯಿಂಟ್ ಮೂರು ಐದು, ಅಮ್ಮತ್ತಿ ಸೊನ್ನೆ ಪಾಯಿಂಟ್ ಮೂರು ಒಂದು, ಹುದಿಕೇರಿ ಸೊನ್ನೆ ಪಾಯಿಂಟ್ ಏಳು ಸೊನ್ನೆ, ಶ್ರೀಮಂಗಲ ಒಂದು ಪಾಯಿಂಟ್ ಒಂದು ಸೊನ್ನೆ, ಪೊನ್ನಂಪೇಟೆ ಸೊನ್ನೆ ಪಾಯಿಂಟ್ ಏಳು ಸೊನ್ನೆ, ಬಾಳೆಲೆ ಸೊನ್ನೆ ಪಾಯಿಂಟ್ ಎರಡು ಮೂರು, ಸೋಮವಾರಪೇಟೆ ಸೊನ್ನೆ ಪಾಯಿಂಟ್ ಏಳು ಆರು, ಶನಿವಾರ ಸಂತೆ ಒಂದು ಪಾಯಿಂಟ್ ಒಂದು ನಾಲ್ಕು, ಶಾಂತಳ್ಳಿ ಒಂದು ಪಾಯಿಂಟ್ ಎಂಟು ಒಂದು, ಕೊಡ್ಲಿಪೇಟೆ ಸೊನ್ನೆ ಪಾಯಿಂಟ್ ಆರು ಐದು, ಕುಶಾಲನಗರ ಸೊನ್ನೆ ಪಾಯಿಂಟ್ ಸೊನ್ನೆ ಏಳು, ಸುಂಟಿಕೊಪ್ಪ ಸೊನ್ನೆ ಪಾಯಿಂಟ್ ಮೂರು ಆರು ಇಂಚು ಮಳೆಯಾಗಿದೆ. ಹಾರಂಗಿ ಜಲಾಶಯದ ಗರಿಷ್ಠ ಮಟ್ಟ ಎರಡು ಸಾವಿರದ ಎಂಟುನೂರ ಐವತ್ತೊಂಬತ್ತು ಅಡಿಗಳು. ಇಂದಿನ ನೀರಿನ ಮಟ್ಟ ಎರಡು ಸಾವಿರದ ಎಂಟುನೂರ ಐವತ್ತು ಪಾಯಿಂಟ್ ಎಂಟು ಮೂರು ಅಡಿಗಳು. ಹಾರಂಗಿಯಲ್ಲಿ ಬಿದ್ದ ಮಳೆ ಸೊನ್ನೆ ಪಾಯಿಂಟ್ ಎರಡು ಎರಡು ಇಂಚು. ಇಂದಿನ ನೀರಿನ ಒಳಹರಿವು ನಾಲ್ಕು ಸಾವಿರದ ನಾನೂರ ಮೂವತ್ತೊಂದು ಕ್ಯೂಸೆಕ್, ಹೊರಹರಿವು ನದಿಗೆ ಎರಡು ಸಾವಿರದ ಐನೂರು ಕ್ಯೂಸೆಕ್ ದಾಖಲಾಗಿದೆ.